ಓಕೆ, ಈಗ ಅಲ್ಲೋಡಿ ನಮ್ಮ ಸಿಂಹ ಹೆಂಗೆ ನಿಂತಿದೆ ಕಾರು. ಸೊ ಕಾರಲ್ಲಿ ನಾನು, ಅಮ್ಮ, ಡ್ಯಾಡಿ, ವೇಣು, ಚೆರಿ ಇಷ್ಟೇ ಜನನು ಇಷ್ಟೊತ್ತಿನಲ್ಲಿ ಅಂದರೆ ಹೆಂಗಿರುತ್ತೆ ಏನು ಇಲ್ಲಿ ವಾತಾವರಣ ಸೆಟ್ ಆಗಲಿ, ಅಡ್ಜಸ್ಟ್ ಆಗುತ್ತೆ ನಮಗೆ ಅಂತ ಬಂದ್ವಿ.
ಇಷ್ಟೊತ್ತಿನಲ್ಲಿ ಹೆಂಗೆ ಕಾಣುತ್ತೆ ನೋಡೋಣ ಅಂತ ಕರ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ.
ಇರಮ್ಮ ಆಯ್ತು.
ಸೊ ಆ ಅಲ್ಲ ಅಡ್ಜಸ್ಟ್ ಯಾವಾಗಲೂ ಆಗಿತ್ತು ಅಂದರೆ ನೈಟ್ ಹೊತ್ತು, ಈವ್ನಿಂಗು ಇಷ್ಟೊತ್ತಿನಲ್ಲೆಲ್ಲ ಬಂದರೆ
ಯಾವಾಗ ನಮ್ಗೆ ಅಡ್ಜಸ್ಟ್ ಯಾವಾಗ
ಇಲ್ಲಿ ಬಂದರೆ ತುಂಬ ಖುಷಿ ಆಗುತ್ತೆ ಒಂಥರ
ಒಂದು
ಪಾಪ ಇವೆಲ್ಲ ಹೊಟ್ಟೆ ಹಸ್ಕೊಂಬಿಟ್ಟಿತ್ತು.
ಮನ್ಸಿಗೆ ನೆಮ್ಮದಿ.
ಒಂದು ಕೊಡು,
ಇವಂದೊಂಥರ ನಮ್ಮ ಚೆರಿಗೆ ಬಿಡು, ಅದಷ್ಟು ಎತ್ಕೊಂಡು ಒಂದೇ ಎತ್ಕೊಡಿ.
ಅರ್ಧ ಕೊಡು, ಹಸುಂ ಬೇಡ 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 ಹಸು.
ಅವನು ಇವಕ್ಕೆಲ್ಲ ಹಾಕ್ತಿದೀವಲ್ಲ, ಸೊ ಫುಲ್ ಹೊಟ್ಟೆ ಹಸ್ಕೊಂಡಿದ್ವು ಪಾಪ. ಬಂದ ತಕ್ಷಣ ಹೊಟ್ಟೆ ತುಂಬ ತಿಂತಾಳಪ್ಪ.
ಸರಿ, ನೀನು ತಿನ್ನು,
ತಿನ್ನು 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 ತಿನ್ನು.
ತಾ ತಿನ್ನು. ಮತ್ತೆ ಬೇಡ,
ಪಾಪ ನಾವು ಹಾಕ್ತೆ, ಇನ್ನು ಯಾರು ಹಾಕ್ತಾರೆ ಊಟ ಮನುಷ್ಯರಾದವ್ರು. ರೈ
ನಿನ್ನ ಮಾತು ಕೇಳಲ್ಲ ಅರ್ಜುನ್.
ಅಲ್ಲಿ ತಿನ್ನೋ, ಅಲ್ಲಿ ತಿನ್ನೋ ಅಲ್ಲಿ.
ನಿಂದೇ ಬೇರೆ ಕೊಟ್ಟಿದ್ದು ಕಣ, ನಿಂದೇ ಹಂಗಾಡ್ತಿ.
ನಾವಾಗದೆ ಯಾರಾಗ್ತಾರೆ ಅಂತಂದರೆ ಹ್ಞೂ ಮತ್ತು ನಾವು ನೋ ನಮ್ಮನ್ನು ನೋಡಿದ ತಕ್ಷಣ ಹೆಂಗೆ ಓಡಿ ಬಂದ್ವು. ಅವಕ್ಕೇನು ಮಾತು ಬರುತ್ತಾ ಕೇಳೋಕ್ಕೆ ಹೊಟ್ಟೆ ಹಸಿವು ಅಂತ ಪಾಪ.
ಅದೇ ಪಾಪ. ಸೊ ಅದಕ್ಕೆ ಬಂದ ತಕ್ಷಣ ಒಂದು ನಾ ಆರು ಬನ್ನು, ದೊಡ್ಡ ದೊಡ್ಡದು ಆರು ಪಾರ್ಲೆಜಿ ಬಿಸ್ಕೆಟ್ ತಂದ್ವಿ. ಅವೆರಡು ಈ ಇನ್ನೂ ಇರ್ತವೆ ಅಂತ ಬಂದ್ವಿ, ಬಟ್ ಇವೆರಡೇ ಬಂದಿದ್ದು.
ಇನ್ನೂ ಇನ್ನೂ ಒಂದು ಐತೆ ಸುಮಾರು, ಆ ಕಡೆ ಹೋಗ್ತಾ ಹಂಗೆ ಇದೆ ಯಾವುದೋ ಇದ್ರೆ ಹಾಕ್ಬಿಟ್ಟು ಹೋಗೋದು ನಾಯಿಗಳಿಗೆ.
ಹ್ಞೂ ಸೊ ಓಕೆ, ಈಗ ಮನೆ ಹತ್ರ ಹೊರಡೋದ?
ಹಾಂ ನಡೀರಿ ಹೋಗೋಣ, ಟೈಮ್ ಆಗುತ್ತೆ. ಹ್ಞೂ
ಮನೆಗೆ ಮನೆಗೆ ಹೋಗ್ಬಿಟ್ಟು
ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಆಗಿದೆ, ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಇದು ನಾಳೆ ಬೆಳಿಗ್ಗೆಯಿಂದ ನಾಳೆ ರಾತ್ರಿವರೆಗೂ ಕಂಟಿನ್ಯೂ ಆಗುತ್ತೆ. ಸೊ ನೋಡೋಣ, ಈಗ ಆಲ್ಮೋಸ್ಟ್ ನೈಟ್ ಆಗಿದೆ, ನೈಟ್ ಬಂದ್ವಿ. ಈಗ ಮನೆಗೆ ಹೋಗಿ ಇನ್ನು ಊಟ ಅಡುಗೆ ಬೇರೆ, ಅಡುಗೆ ಎಲ್ಲ ಆಗೈತಲ್ವ ನಮ್ಮ?
ಅಡುಗೆ ಮಾಡಬೇಕು
ಆ ರೈಸ್ ಮಾಡಬೇಕಷ್ಟೆ.
ಹಾಂ ಮಾಡಿಲ್ಲ, ಅದೇ ರೈಸ್ ಮಾಡಿ ಈಗ ಹೋಗಿ ಊಟ ಮಾಡಿ ಮಲಗದೆ.
ರೈಸ್ ಒಂದು.
ಇನ್ನು ಎಷ್ಟಮ್ಮ ಟೈಮು?
ಗೊತ್ತಿಲ್ಲಪ್ಪ,
ಹತ್ತು ಗಂಟೆ,
ಹತ್ತು ಗಂಟೆನಾಗಲೇ? ಅಯ್ಯೋ ರಾಮ, ನಡಿ.
ಒಂಬತ್ತು ಐವತ್ತೆರಡು, ಹತ್ತು ಗಂಟೆ ಅದೇ.
ಅಯ್ಯಯ್ಯ ಯಾಕೆ ಹಂಗಾಡ್ತೀಯ?
ಓಕೆ, ಈಗ ಹೋಗ್ತೀವಿ.
ಇನ್ನು ಹತ್ತು ಗಂಟೆಗೆ ಅಯ್ಯಯ್ಯೋ ಅಂತಾರೆ.
ನೋಡಿ ಇದೆ ಫುಲ್ಲು ಇಷ್ಟೊತ್ತಿನಲ್ಲಿ ಇನ್ನು ಮನೆ ಆಗಿಲ್ಲ, ಮನೆ ಕಂಪ್ಲೀಟ್ ಆಗುತ್ತೆ.
ಪಿಲ್ಲರಲ್ಲಿ ಹಾಕೋರೆ
ಅದೇ ಪಿಲ್ಲರೆಲ್ಲ ಆಗಿದೆ. ಓಕೆ,
ನಮ್ಮ ಮನೆ ಮುಂದೆನೇ ಲೈಟ್ ಇದೆ,
ಏನಪ್ಪ?
ಮನೆ ಮುಂದೆನೇ ಲೈಟ್ ಇದೆ ನಮಗೆ.
ಹಾಂ, ಇನ್ನೊಂದೇನಂದರೆ ನಮಗೆ ಪ್ಲಸ್ ಪಾಯಿಂಟ್ ಇದು. ಸೊ ಮನೆ ಮುಂದೆನೇ ಸ್ಟ್ರೀಟ್ ಲೈಟ್, ಸೊ ಅಂದರೆ ಕಾರ್ನರ್ ಸೈಟ್ ಅಲ್ವಾ.
ನಾಳೆಯಿಂದ.
ಇವಾಗ ನಮ್ಮ ಬಾಸ್ ಬಿಡ್ತಾ ಇರೋದು ಲೈಟ್.
ಇವಾಗ ನಮ್ಮ ಬಾಸ್ ಬಿಟ್ಟಿರೋದು ಲೈಟ್.
ಓಕೆ ಹೋಗೋಣ.
ಹಾಂ
ಹೋಗಣ್ಣ.
ನಡಿ ಮನೆ.
ಓಕೆ, ನಾವು ಇವಾಗ ಜಸ್ಟು ಸೈಟಿಂದ ಬಂದ್ವಿ. ಈಗ ಎಲ್ಲ ಅಡುಗೆ ಎಲ್ಲ ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಕಬಾಬ್ ಕಲ್ಸಿಟ್ಟಿದ್ದೀವಿ. ಇಲ್ಲಿ ಇದೆಯಮ್ಮ,
ರೈಸು ಇದು ದಪ್ಪ ರೈಸು, ಅದು ಸಣ್ಣ ರೈಸ್.
ಇದು ಸಣ್ಣ ರೈಸು.
ಮತ್ತು ಚರಿಗೆ
ಸರಿಗೆ ಚಿಕನ್
ಅದು ಒಂದು ಮೂಳೆ ಮೂಳೆ ಚಿಕನ್ ಒಂದು ಒಂಥರ ಏನಮ್ಮ ಅದು ರೆಕ್ಕೆ ಪುಕ್ಕ.
ಹಾಂ
ಸೊ ಒಂದು ಅಂಥದ್ದೇ ತುಂಬ ಇಷ್ಟ ಆಗೋದು. ಇನ್ನೊಂದು ಇನ್ನೊಂದು
ಅಷ್ಟೇ ಬರೋದು.
ಓಕೆ, ನಾವು ಬರಬೇಕಾದ್ರೆ ಅಲ್ಲಿ ನಮ್ಮ ಅಮ್ಮಂಗೆ ಇದು ಇಷ್ಟ ಬಿಸ್ಕೆಟು, ಇದೊಂದು ತಗೊಂಡ್ವಿ. ಮತ್ತು ಇದು ಎತ್ಕೊಳಮ್ಮ, ಇದು ನಮಗೆ ಇಷ್ಟ,
ಈ ಚಿಕ್ಕ ಮಕ್ಕಳು ತಿನ್ನೋದನ್ನ ಇವ್ರು ತಿಂತಾರೆ.
ಇದು ನಮಗೆ ಹೆವಿ ಇಷ್ಟ, ಇದು ಚಿಕ್ಕ ವಯಸ್ಸಿಂದನೂ ಇಷ್ಟ ಇದು, ಅದಕ್ಕೆ ತಂದ್ವಿ ತಿನ್ನೋಣ ಅಂತ.
The next morning.
Hi hello ಎಲ್ಲರಿಗೂ ನಮಸ್ಕಾರ, welcome to ಸ ಯಾಕೋ ಗಂಟ್ಲು ನೋವು, ಇಲ್ಲೆಲ್ಲ ನೋವು ಕಣೋ.
ಯಾವಾಗಲೂ ಚಿಕನ್ ತಿನ್ನು, ನೋವು ಹೋಗುತ್ತೆ.
ಎಲ್ಲಿಂದ ಎಲ್ಲಿ ನೀನು ಯಾಕೋ ಹಂಗಾಗಿದ್ಯಾ? ಸ ಓಕೆ, ಈಗ ನಮ್ಮಮ್ಮ ಏನು ಮಾಡ್ತಾವ್ರೆ ಟಿಫನ್ನು ಅಂದರೆ ಉಪ್ಪಿಟ್ಟು ಅಮ್ಮಂಗೆ ಡ್ಯಾಡಿಗೆ, ವೇಣುಗೆ ನನಗೆ ಚಿತ್ರಾನ್ನ.
ನಿನಗೆ ನಿನಗೆ ಉಪ್ಪಿಟ್ಟು, ನನಗೆ
ಚಿತ್ರಾಗೆ ಅನ್ನ ಚಿತ್ರಾನ್ನ.
ಸ ಚಿತ್ರಾನ್ನ ಉಪ್ಪಿಟ್ಟು ಜೊತೆಗೆ ನಾನು ಸ್ವಲ್ಪ ಕಬಾಬ್ ಮಾಡ್ಕೊಬೇಕು. ಕ ಒಳ್ಳೆ ಬ್ಯಾಟಿಂಗ್ ಮಾಡಿ ಇವತ್ತು ಸ್ಯಾಟರ್ಡೆ ಆದ ಕಾರಣ ಏನಂತಾರೆ, ಹ್ಞೂ ನಮ್ದು ಇನ್ನೊಂದು ಸೈಟ್ ಹತ್ರ ಹೋಗ್ತಿದ್ದೀವಿ.
ಸ್ವಲ್ಪ ನಮ್ದು ಇನ್ನೊಂದು ಸೈಟ್ ಹತ್ರ ಹೋಗ್ತಾ ಇದೀವಿ.
ಅಲ್ಲಿ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಹೋಗಿ ಬರಬೇಕು ಸ್ವಲ್ಪ. ಅದಕ್ಕೆ ಇವಾಗ ಇವತ್ತು ಏನು ನಮಗೇನು ಅಂದರೆ ಫ್ರೀ ಅಲ್ಲ, ಎಲ್ಲರೂ ಫ್ರೀ ಮನೇಲಿ ನಾಲ್ಕು ಜನನೂ ಫ್ರೀ, ಚರಿನೂ ಫ್ರೀ. ಅದಕ್ಕೆ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಟ್ರಿಪ್ಪು ಸೈಟ್ ಹತ್ರ. ಇನ್ನೊಂದು ಸೈಟ್ ಹೆಸರುಘಟ್ಟ ಹತ್ರ ಒಂದು ಸೈಟ್ ಇದೆ, ಸೊ ಅಲ್ಲಿಗೆ ಹೋಗ್ತಿದ್ದೀವಿ ಎಲ್ಲರೂ. ಹೋಗೋಕ್ಕೂ ಮುಂಚೆ ಟಿಫನ್ ಗಿಫನ್ ಮಾಡ್ಕೊಂಡು ಅಲ್ಲಿ ಹೋದರೆ ಇವರು ಇದು ತಿಂತಾರೇನೋ ಮಶ್ರೂಮು, ಅದೊಂಥರ ಅನ್ಸ್ಬಿಡುತ್ತೆ.
ಏ ಇಲ್ಲಪ್ಪ, ನೋಡ್ಬೇಕು. ಏ ಹೆಸರುಘಟ್ಟಲ್ಲ ಇದು, ನೆಲಮಂಗ್ಲ.
ಹಾಂ, ನೆಲಮಂಗ್ಲ, ಸಾರಿ ನೆಲಮಂಗ್ಲ ಲಾಂಗ್ ಡ್ರ ಏನು ಲಾಂಗ್ ಜರ್ನಿ ಸ್ವಲ್ಪ.
ಏ ಇಲ್ಲೇ ಇರೋ ಏನು ಒಂದು ಚೆಕ್ ಪೋಸ್ಟ್ ಹಾಕಿದ್ರೆ.
ಒಟ್ನಲ್ಲಿ ಲಾಂಗ್ ಜರ್ನಿನೇ. ಓಕೆ, ನೆಕ್ಸ್ಟ್ ಈಗ ಟಿಫನ್ ಮಾಡ್ಬೇಕಾದ್ರೆ ತೋರಿಸ್ತೀವಿ.
ಓಕೆ, ಮಹಾಯುದ್ಧ ಸ್ಟಾರ್ಟ್ ಮಾಡೋಣ ಅಂತ ನಮ್ಮಮ್ಮ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಮಾಡೋರೆ. ನನಗೆ ಚಿತ್ರಾನ್ನಕ್ಕೆ ಕಡಲೆ ಬೀಜ ಹಾಕಿದ್ರೆ ಇಷ್ಟ ಆಗಲ್ಲ, ಅದಕ್ಕೆ ಗೋಡಂಬಿ ಗೋಡಂಬಿ ಹಾಕಿ ಮಾಡೋರೆ ಫುಲ್ಲು.
ನಾನು ಏನು ಕಡಲೆಕಾಯಿ ತಿನ್ನಲ್ಲ.
ಕಡಲೆಕಾಯಿ ತಿನ್ನಲ್ಲ ನಾವು. ಸೊ ಹಸಿ ಬೇಯಿಸಿರೋ ಕಡಲೆಕಾಯಿ ತಿಂತೀನಿ, ಹಸಿದು ಇದು ಚಿತ್ರಾನ್ನಕ್ಕೆಲ್ಲ ಹಾಕಿದ್ರೆ ಏನೋ ಒಂಥರ ನನಗೆ ಇಷ್ಟ ಆಗಲ್ಲ. ನಮ್ಮಮ್ಮ ಮೊಸರನ್ನ ಮಾಡೋರೆ, ಮೊಸ್ರೆ ಮೊಸರು ಮೊಸರೆ.
ತುಪ್ಪ ಕೊಡ.
ನನಗೆ ಅನ್ನ
ನೀವೇನು ತಿಂತಿದ್ದೀರಿ ಹೇಳಿ?
ಉಪ್ಪಿಟ್ಟು ಚಿತ್ರಾನ್ನ ತಿಂತಾ ಇದ್ದೀನಿ, ಒಳ್ಳೆ ಫಸ್ಟ್ ಕ್ಲಾಸ್ ಐತೆ.
ಹೆಂಗಿರ್ಬೇಕು ಗೊತ್ತಾ?
ಬೊಂಬಾಟ ಆಯ್ತಾ? ನನ್ನ ಶರ್ಟ್ ಐರನ್ ಮಾಡಿಸು ಅಂತ ಕೊಟ್ಟರೆ ಹಂಗೆ ಎಸ್ತಿದ್ದೀರಲ್ಲ.
ತುಂಬ
ನನ್ ಅಮ್ಮ, ನನಗೇನಮ್ಮ ಹಿಂಗೆ ಇಟ್ಟಿದ್ಯಾ, ಹಿಂಗೆ ಹಾಕಿಟ್ಟಿದ್ಯಾ ನೀನು? ನಾನು ಚಿತ್ರಾನ್ನ ತಿನ್ನೋದಷ್ಟೇ, ಉಪ್ಪಿಟ್ಟು ತಿನ್ನಲ್ಲ, ಬೇಡ ನನಗೆ.
ಆಯ್ತು ತಿನ್ನು, ಉಪ್ಪಿಟ್ಟು ಸ್ವಲ್ಪ ತಿನ್ನು, ಏನಾಗಲ್ಲ.
ಏ ಚುಚ್ಚು ಚಿನ್ನ ಎರಡೂ ಸಾಕು ಸಾಕು.
ಉಪ್ಪಿಟ್ಟು ತುಪ್ಪ ಹಾಕೋಣ.
ಅಮ್ಮ ಇವಾಗಲೇ ಬೇಡಮ್ಮ, ಇನ್ನ ಕಬಾಬ್ ಹಾಕ್ಬೇಕು.
ಮಾ ಎಷ್ಟು ನೈಸ್ ಬಟ್
ಓಕೆ, ಈಗ ಹೊರಟಿದ್ದೀವಿ ಫ್ಯಾಮಿಲಿ ಎಲ್ಲ. ಡ್ಯಾಡಿ ಫುಲ್ಲು ಡೀಪಾಗಿ ನೋಡ್ತಾ ಐತೆ ಪತ್ರ.
ಶಾಂತ.
ಏನಮ್ಮ? ಹ್ಞೂ
ಎಲ್ಲ ಅದೇ ಸೈಟ್ ಹತ್ರ ಹೋಗ್ತಾ ಇದೀವಿ, ಸೈಟ್ ಹತ್ರ ಹೋಗ್ತಾ ಇದ್ದೀವಿ ನೋಡ್ಕೊಂಡು ಬರೋದಕ್ಕೆ.
ಆಮೇಲೆ
ಆಮೇಲೆ ಏನು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಹೇಳೋದೆಲ್ಲ ಏನು ಏನು ಅಂತ.
ಸರಿ ಮರಿಯೇ.
ಸರಿ ಮರಿ,
ಓಕೆ, ಹೊರಡೋದಾ?
ಹ್ಞೂ
ಒಂದು ದಟ್ಟ ಕಾಡು, ಆ ಕಾಡಿನಲ್ಲಿ ನಮ್ಮಮ್ಮ ಮಾಡಿರುವಂಥ ಒಂದು ಸೈಟು. ಅಮ್ಮ ಬಾರಮ್ಮ. ಸೊ ನೋಡಿ, ಇಲ್ಲಿ ಸೈಟ್ ಎಲ್ಲ ಜಮೀನ್ ಮಾಡಕ್ಕೆ ಒಳ್ಳೆ ಜಾಗ ಇದು. ಇದು ಬಂದ್ಬಿಟ್ಟು ಉಣ್ಣಿಗೆರೆ. ಅದು ಮೋಸ್ಟ್ಲಿ ಏನೋ ಕಾಲೇಜ್ ಇರ್ಬೇಕಮ್ಮ. ಓಕೆ, ಇದು ನಮ್ಮ ಮೂರನೆಯ ಸೈಟ್ ಇದು. ಅಂದರೆ ಸ್ವಲ್ಪ ಒಳಗೆ ತಾಂಡಿರೋದು. ಆಗ ಯಾವಾಗಮ್ಮ? ಹನ್ನೊಂದು ವರ್ಷ ಹಿಂದೆ ಇಲ್ಲಿ ತಾಂಡಿದ್ದು ನಮ್ಮಮ್ಮ. ಸ ನಿಜ ಎಷ್ಟು ಚೆನ್ನಾಗೈತೆ ಅಂದರೆ ಇಲ್ಲಿ ಇಲ್ಲಿ ಜಮೀನು ಗಿಮೀನ್ ಇದ್ದರೆ ಮಾತ್ರ ಒಳ್ಳೆ ತೋಟ ಗೀಟ ಥರ ಒಂದು ಎರಡು ದಿನ ಮೂರು ದಿನ ಬಂದು ಇದ್ದು ಹೋಗೋಕ್ಕೆ ಸಕ್ಕತ್ತಾಗಿರುತ್ತೆ ಜಾಗ ಅಲ್ಲೇನಾ? ದಿಲ್ ಪಸಂದ್ ತಂದವನೆ. ಸರಿ ಸರಿ ಬಾ ಇಲ್ಲಿ.
ಸರಿ ಬಾ ಮಗನೇ, ಹೊರಬಾ ಹೊರಬಾ. ಹ್ಮ್ ಸಿಂಗ್ಲಿಕ.
ನಮ್ದು ಇಲ್ಲೇ ಎಲ್ಲ ಪಕ್ಕದ ಇದು ಇದು ಬರುತ್ತೆ.
ಈ ಸಿಂಗಾಪುರ್ ಸಿಂಗ್ಲಿಕ.
ಏ ಇಟ್ಕೊಳ್ಳೋ ಬೆಲ್ಟರ್ ಹಾಕೊಂಡು ಕರ್ಕೊಂಬ.
ಏ ಕಾಲು ಹುಷಾರು.
ಯಜೋ ಕಾಲು ಹುಷಾರು.
ಇಲ್ಲ ಬರ್ತೀನಿ, ಚಪ್ಪಲಿ ಹಾಕೊಂಡಿಲ್ಲ. ಇರಮ್ಮ ಅಲ್ಲಿ ನಡಿ ಬರ್ತೀನಿ.
ಸರಿ ಇಲ್ಲಿ ಬಾ ಮಗನೇ, ಎತ್ಕೊಂತೀನಿ ಬಾ. ಸರಿ ಇಲ್ಲಿ ಬಾ.
ಏ
ಹೇಯ್,
ಇಲ್ಲ ಬರ್ತೀನಿ. ಚಪ್ಪಲಿ ಹಾಕಿಲ್ಲ, ಚಪ್ಪಲಿ ಹಾಕಿದ್ದೀನಿ, ಇದು ಅಳ್ಕೊಂಡೋಕ್ಕಿಯ
ಏನಿಲ್ಲ ಇರ್ಮ.
ನಮ್ಮ ಸೈಟ್ ನಂಬರ್ ಹುಡುಕ್ತಾ ಅವನೇ ಅರ್ಜುನ. ಏ ಅಜು ಹುಷಾರು, ಏನಾರು ಇದ್ದತ್ತು. ಅಮ್ಮ ಅಲ್ಲೆಲ್ಲ ನೋಡಲ್ಲಿ, ಅಲ್ಲೇನೋ ಏನೇನೋ ಬೆಳ್ ಬೆಳೆಸೋರಮ್ಮ, ಭತ್ತ ಗಿತ್ತ ಹಾಕವ್ರೆ.
ಇಲ್ಲ ಬಾರಿ. ನಾವು ಕೊಟ್ಟಿದ್ದು ಕೋಕ್ ಜ್ಯೂಸ್ ಏನದು ಪಾಟಿ ಹತ್ಕೊಂಡು ನೋಡ್ತಾ ಐತೆ ಕುಡಿಯೋಕ್ಕೆ.
ಪಾಂಟ
ಪಾಪ
ಕೊಡಂತ
ಹಾಂ ತೋರ್ಸು ತೋರ್ಸು.
ಕುಡಿಯಪ್ಪ, ಕುಡಿ.
ಕುಡಿತಾವನ.
ಏನಾರ ಏಮ ದಿಲ್ ಪಸಂದ್ ಐತಲ್ಲ, ಕೊಡಮ್ಮ.
ಹಾಂ, ಕೊಡು. ಎಲ್ಲೈತಿ? ಹೋಯ್ತೇನೆ.
ಅಯ್ಯೋ, ಬಚ್ಚಿಕೊಂಡು ಕುಡಿತೈತಿ ಎಲ್ಲೋ ವಾಪಸ್ ಅಂತೈತಿ ನೋಡು.
ಕೊಡಮ್ಮ, ಇಲ್ಲಿ ಬಂತು ಕೊಡ್ತೀನಿ.
ಈಸ್ಕೊಂಡ್ ಹಂಗೆ ಓಡ್ತಾವೆಲ್ಲ
ಇಲ್ಲೇ ಇಲ್ಲೇ ರೋಡಲ್ಲಿ.
ಇಲ್ಲೇ ಐತೆ
ಮಧ್ಯದಲ್ಲೇ ಕುತ್ಕೊಂಡ್ ತಿಂತಿರೋದು ನೋಡೋದು.
ನೋಡು ಮಗನೇ ಅದು.
ನೋಡಪ್ಪ ಅಲ್ಲಿ ನೀನು ಸರಿ.
ನಡಿ ಹೋಣ, ಹೋಯ್ತು ಅಷ್ಟೇ. ನಮ್ಮ ಏರಿಯಾದಲ್ಲಿ ಗಣಪತಿ ಕೂರ್ಸಿದ್ರಲ್ಲ, ಸೊ ಅದ್ರದ್ದು ಉತ್ಸವ ನಡೀತಾ ಇದೆ, ಉತ್ಸವ.
ವಿಸರ್ಜನೆ ಇವತ್ತು.
ಚೆನ್ನಾಯ್ತಲ್ಲ ಗಣಪತಿ? ಇವಾಗ ಈ ಚಿಕನ್ ಸಾರು ಮಾಡಿದ್ದು ನಾನೇ, ಇಲ್ಲಿ ಬಿರಿಯಾನಿ ಮಾಡ್ತಿರೋದು ನಾನೇ. ಸೊ ನಿಮ್ಗೆ ತೋರಿಸ್ತೀನಿ ಇದಾದ್ಮೇಲೆ.
ಆ್ಯಕ್ಚುಲಿ ನಾವು ಏನಂದ್ರೆ ಬಿರಿಯಾನಿ ಎಲ್ಲ ಮಾಡೋದು ತೋರಿಸ್ಬೇಕಿತ್ತು, ಬಟ್ ಸೆಟ್ಟಿಂಗ್ಸು ಕ್ಯಾಮ್ರಾದಲ್ಲಿ ಸ್ವಲ್ಪ ಚೇಂಜ್ ಆಗೋಯ್ತು.
ಸೆಟ್ಟಿಂಗ್ಸು ಪ್ರಾಬ್ಲಮ್ ಕೊಡ್ತು ನಮ್ಗೆ. ಮತ್ತು ಇನ್ನೊಂದು ಫುಲ್ಲು ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದೀನಿ ಇವತ್ತು, ಸಖತ್ತಾಗಿ ಮಾಡಿದ್ದೀನಿ.
ಹ್ಞೂ,
ಗಮ್ ಹೆಂಗಂತಿದೆ ಸ್ಮೆಲ್ಲು, ಸ್ಮೆಲ್ ಸಖತ್ತಾಗಿ ಬರ್ತಿದೆ.
ಅದೇ ಸ್ಮೆಲ್ ಸಕ್ಕದೈತೆ, ನೋಡೋಣ ತಿಂದ್ಬಿಟ್ಟು ತಿಂದು ತೇಗಿ ಟೇಸ್ಟ್ ಹೇಳ್ತೀನಿ.
ಈಗ ತೋರ್ಸಬಿಡ್ತೀನಿ ಬಾ ಒಂದ್ಸತಿ, ತೆಗಿತೀನಿ ನೋಡಿ ಈಗ.
ಅಬ್ಬಾ ನಾಟಿ.
ಫುಲ್ಲು ನಾಟಿ ಸ್ಟೈಲ್ ಬಿರಿಯಾನಿ. ಈಗ ಸ್ವಲ್ಪ
ಇನ್ನೊಂದೇನಂದ್ರೆ ವೇಣು, ನಾನು ನಮ್ಮ ವೇಣು ಮಾಡೋ ಥರ ಬಿರಿಯಾನಿ ಹೋಟ್ಲಲ್ಲಿ ಬಿಟ್ಟರೆ ನನ್ನ ಲೈಫಲ್ಲೇ ನಾನೆಲ್ಲೂ ತಿಂದಿಲ್ಲ. ಓಕೆ, ಈಗ ತಿನ್ಬಿಟ್ಟು ತಿನ್ಬೇಕಾದ್ರೆ ಸಿಗ್ತೀವಿ, ಹೇಳ್ತೀನಿ ಟೇಸ್ಟ್ ಏನಂತೀಯ?
ಹ್ಞೂ
ಓಕೆ, ಇದು ಬಿರಿಯಾನಿ. ಬಾ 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 ಅಂದರೆ ಮೇಲ್ಗಡೆ ಆಂಟಿಗೆ ಒಂಚೂರು ಅಮ್ಮ ತಗೊಂಡೋದ್ರು ಕೊಡೋಕ್ಕೆ, ಅದಕ್ಕೆ ಇದು ಕಲಸಿರೋದು. ನನ್ನ ಫೇವ್ರೆಟ್ ಲಿವರ್
ಸ್ವಲ್ಪ ಹಾಕ ಫಸ್ಟ್ ತಿಂದು ಟೇಸ್ಟ್ ನೋಡು.
ಲೆಗ್ ಪೀಸು. ಇದ್ರ ಜೊತೆಗೆ
ಕ್ಲೋಸ್ it.
ಇದ್ರ ಜೊತೆಗೆ
ಇದು ಸಾಂಬಾರು
ಸಾಂಬಾರು ಇದು. ಓಕೆ, ಇದು ಸಾಂಬಾರು.
ಟೇಸ್ಟ್ ಹೇಗಿದೆ ಬಿರಿಯಾನಿ?
ಫಸ್ಟ್ ಬಿರಿಯಾನಿ ತಿನ್ಬಿಡ್ತೀನಿ, ಚೆನ್ನಾಯ್ತು, ನಾಟಿ ಸ್ಟೈಲು.
ಚೆನ್ನಾಗಿದೆ ಪಕ್ಕ.
ಈಗ ಸಾಂಬಾರು ಜೊತೆ ಪೀಸ್ ಜೊತೆ ತಿನ್ಬಿಡ್ಲಾ?
ಹ್ಞೂ
ಪ ಬಿಸಿ ಹ್ಞೂ
ಓಕೆ, ಇವಾಗ ನಾನು ಇನ್ನು ಊಟ ಮಾಡ್ತೀನಿ.
ಈಗ ಸಾಂಬಾರ್ ಜೊತೆ ತಿನ್ಬಿಡ್ತೀನಿ,
ಹ್ಞೂ ತಿನ್ನು.
ಪೀಸ್ ಜೊತೆ ಸಕ್ಕತ್ತಾಯ್ತು. ಹ್ಞೂ
ಆಯ್ತಾ
ನೆಕ್ಸ್ಟ್ ಲೆವೆಲ್
ಅಕ್ಕ?
ಸಾಂಬಾರು.
ಓಕೆ, ಇನ್ನು ನಾನು ಊಟ ಮಾಡಿ ಮನೆಯವರೆಲ್ಲ ಊಟ ಮಾಡಿ ಸಿಗ್ತೀವಿ. ಓಕೆ, ಇವಾಗ ನಾವು ಸೈಟ್ ಹತ್ರ ಬಂದ್ವಿ. ಏನಕ್ಕೆ ಅಂದರೆ ಪಾಪ ಈ ನಾಯಿಗಳು ನೋಡಿ ನಮಗೆ ಊಟ ಊಟ ಹಾಕ್ಲೇಬೇಕು
ಏ ಬರ್ರಿ ಇಲ್ಲಿ,
ಅಲ್ಲಿ ಹೋಗಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಅಂತ ಬಂದಿದ್ದು ನಾವು.
ಬೇಡ ನೋಡಕ್ಕೆ
ಅದು ಹಾಕು ಫಸ್ಟು ಪಾಪ.
ಬನ್ನಿ ಬನ್ನಿ ಹೋಗಿ.
ಸೊ ಊಟ ಹಾಕ್ಲೇಬೇಕು ಅಂದ್ಬಿಟ್ಟು ಊಟ ಹಾಕೋಣ ಅಂದ್ಬಿಟ್ಟು ಬಂದ್ವಿ ನಾವು ಅಲ್ಲಿಂದ.
ಅಯ್ಯ ಇವಳು ಹಂಗೆ ಆಡ್ತಾಳೆ. ಇರೋ ಏ ಇರೋ ನಿಮಿಷ ಇರ್ರಿ ಇರ್ರಿ ಎಲ್ಲ ಒಂದು ನಿಮಿಷ ಇರ್ರಿ.
ಎಷ್ಟು ಪ್ರೀತಿ ಮಾಡ್ತವೆ ಪಾಪ ನಾಯಿಗಳಿವು.
ಆಯ್ತು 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 ಆಯ್ತು.
ಅಜ್ಜು ಇಟ್ಬಿಡು ಹಂಗೆ,
ಕೊಡ್ಡೆ ಇನ್ನೊಂದು
ಇಟ್ಬಿಡ ಹೋಗಿ.
ಅವೆರಡಕ್ಕೂ ಹಾಕ್ಬಿಡು ಅರ್ಜುನ್, ಸ್ವಲ್ಪ ಸ್ವಲ್ಪ ಹಾಕ್ಬಿಡು ಅವೆರಡಕ್ಕೂ, ಕವರ್ ಮೇಲೆ ಹಾಕ್ಬಿಡು.
ಕೊಡಮ್ಮ.
ಇದಕ್ಕೆ ಹಾಕೋ, ಇದಕ್ಕೆ ಪಾಪ.
ಅದೇ ಇದು
ಸಾಕಮ್ಮ,
ಏ ಇದಕ್ಕೆ ಹಾಕೋ, ಇದಕ್ಕೆ.
ಕಿತ್ಕೊಳ್ಳುತ್ತೆ ಅವಳು ಹಂಗೆ.
ಅದಕ್ಕೊಂದು ಸ್ವಲ್ಪ ಇಟ್ಟು
ಹ್ಞೂ ತಿನ್ರಪ್ಪ,
ಹ್ಮ್
ಹೋಗಿ
ತಿನ್ನು, ಅಲ್ಲೇ ತಿನ್ನು ನೀನು. ಇದು ಯಾವುದೋ ವೆಜ್ ಅನ್ಸುತ್ತೆ ಇದು, ಬಿಸ್ಕೆಟ್ ಮಾತ್ರ ತಿನ್ನೋದು ಇದು.
ತಿನ್ನ.
ಇಲ್ಲ ತಿನ್ನುತ್ತೆ.
ಎಷ್ಟು ಅಮ್ಮ ಇದು ಪಾಪ ತಿಂದೇ ಇಲ್ಲ ಅನ್ಸುತ್ತೆ ಅಲ್ವೇನಮ್ಮ?
ಏಯ್ ಏಯ್ ಇಲ್ ಬಾ ಇಲ್ ಬಾ. I I ಇಲ್ ಬಾ ಇಲ್ ಬಾ ಇಲ್ಲಿ.
ಏಯ್ ತಿನ್ನಾಗ
ತಿನ್ನು ಅಲ್ಲಿ. ಹ್ಞೂ ತಿನ್ರಪ್ಪ, ನೀವು ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ನಮ್ಗೆ ಅದೇ ಸಂತೋಷ.
ಬಿಡಾಕಿ ಈಗ ಹಾಕಿ
ಅಯ್ಯೋ ಹೆಂಗೆ ತಿಂತ ನೋಡಮ್ಮ ಗಬ್ಬ ಗಬ್ಬ ಅಂತ.
ಪಾಪ ಹೊಟ್ಟೆ ಹಸ್ಬಿಟ್ಟೈತೆ ಅದಕ್ಕೆ.
ಮಧ್ಯಾಹ್ನ ಬಂದು ಇದು ಹಾಕಿದ್ವಿ.
ಇಸ್ಕೊಂಡವೆ
ಬಿಸ್ಕೆಟ್ಟು ಹಾಲೆಲ್ಲ ಹಾಕಿದ್ದೀನಿ ಇದಕ್ಕೆ.
ಹೌದಾ?
ಹ್ಞೂ
ತಾಳಪ್ಪ ತಗೋ.
ಹಾಕಿದ್ದೀನಿ ಮುಂಚೆ.
ಅದು ಇಲ್ಲೇ ಇಟ್ಬಿಡು ಅವೆಲ್ಲ ನೀರು ಹಾಕೋಕ್ಕೆ.
ಅದೇ ಇಲ್ಲೊಂದು ಇರೋನು ಇಲ್ಲಿ ಇಟ್ಟಿರ್ತೀನಿ.
ಹ್ಞೂ ಅಲ್ಲೇ ಇಡು,
ಸೊ ಮೇಯ್ನು ಇವತ್ತು ಇವತ್ತು ನೈಟ್ ಯಾಕೆ ಬಂದ್ರಿ ಅಂತ ಕೇಳಿದ್ರೆ ಮೇಯ್ನ್ ಇವಕ್ಕೆ.
ಅಯ್ಯೋ ಹೆಂಗತ್ತೆ ಬೆಲ್ಟ ತಗ್ತಿರ್ಬೇಕು.
ಇವಕ್ಕೋಸ್ಕರನೇ ಬಂದಿದ್ದು.
ಇವು ನೋಡಿದ್ರೆ ಮಕ್ಕಳು ನೋಡ್ದಂಗೆ ಆಯ್ತದೆ ಪಾಪ.
ಹ್ಞೂ
ಇವನ್ ನೋಡ
ಅವ್ನು ಇಟ್ಕೊಂಡಿದ್ದೀನಿ, ಇಲ್ಲಾಂದ್ರೆ ಬಿಟ್ಟರೆ ಓಡ್ತಿದ್ದ.
ಪಾಪ ನೀಟಾಗಿ ಊಟ ಮಾಡ್ತವೆ.
ಹ್ಞೂ
ಹಾಕಿದ್ರೆ ಹೊಟ್ಟೆ ತುಂಬ. ಇದಂತೂ ಇದು ಮಧ್ಯಾಹ್ನ ಹುಡ್ಕಿ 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 ಸಾಕಾಯ್ತು ಇದನ್ನ.
ಇವಾಗಲೇ ಸಿಕ್ಕಿದ್ದು ಅದು.
ಹ್ಞೂ
ಭಾಳ ಲವ್ ಅರ್ಜುನ್ಗೆ.
ಇದು
ಏಯ್ ಸುಮ್ಗಿರ ಸುಮ್ಗಿರೋ, ಎಲ್ಗೋಯ್ತೀಯ
ಏನಂದ್ರೆ ಏನಕ್ಕೆ ನನಗೆ ತುಂಬಾ ಇಷ್ಟ ಅಂದ್ರೆ, ನಾವು ರೀಲ್ಸ್ ಮಾಡಕ್ ಬರ್ತೀವಿ ನಾನು ನನ್ನ ಫ್ರೆಂಡ್ ಇಲ್ಲಿ ಮಧ್ಯಾಹ್ನದ ಹೊತ್ತು ನಾವು ಬಂದಾಗ ಏನಮ್ಮ ನಾವು ರೀಲ್ಸ್ ಮಾಡಿ ಹೋಗೋವರ್ಗುನು ಅಳ್ಳಾಡಲ್ಲ.
ಸುಮ್ಗು.
ಮತ್ತೆ ಯಾವತ್ತು ಅವತ್ತು ಇಬ್ರು ಯಪ್ಪಂದ್ರು ನಡ್ಕೊಂಬಂದ್ರು, ಹಿಂಗ್ ಹೋದ್ರು ನಮ್ಮ ಹತ್ರ, ನಮ್ಮ ಹತ್ರ ಬರ್ಬೇಡ ಅಂತ ಕಚ್ಚಕ್ ಹೋಗೈತೆ.
ಶ
I I ನಮ್ಮ ಹತ್ರ ಬರ್ಬೇಡ ಅಂದ್ಬಿಟ್ಟು ಕಚ್ಚಕ್ ಹೋಯ್ತು. ಅವ್ರನ್ನ ಆ ಕಡೆ ಕಳ್ಸಿ ಆಮೇಲೆ ನಮ್ಮ ಹತ್ರ ಇಂದ ಹಂಗ್ ಕಳ್ಸಿ ಆಮೇಲೆ ಬಂದೈತಿ. ಇದು ತುಂಬಾ ಬುದ್ಧಿ ಇದಕ್ಕೆ.
ಅಜ್ಜು
ಈಗ ಬಂದು ಮುತ್ಕೊಡಕ್ಕೆ ಬರ್ತಾಯ್ತು ನನಗೆ.
ತಿನ್ನು
ಹ್ಞೂ ಅಜ್ಜು
ಯಾವ್ದು?
ಇದು
ಗುಡ್ ನೈಟ್.
ಹೆಣ್ಣದು
ಇದು ಅದು ಎರಡು
ಓಕೆ, ನಿಮ್ಮನೆ ಹತ್ರನೂ ಹಸ್ಕೊಂಡಿರೋ ನಾಯಿಗಳಿದ್ರೆ ಊಟ ಹಾಕಿ.
ಕರಿಯ ಕೆಂಪ ಕೆಂಪಿ.
ಅದಕ್ಕೇನು ಹೆಸರಿಡಿದ್ರು
ಏ ಅಮ್ಮ, ನಾವು ಇಟ್ಟಿದೀವಿ.
ಏನು?
ನಿಮ್ಮ ಮನೆ ಹತ್ರ ಇರೋ ನಾಯಿಗಳಿಗೂ ಊಟ ಹಾಕಿ. ಆ, ಏನಂದ್ರೆ ಹಾಕೋರು ಇರ್ತೀರಾ, ಬಟ್ ಎಲ್ಲಾರ್ಗು ಹೇಳೋದು ಇದೊಂದು ಮಾತು. ಸೊ ಏನಂದ್ರೆ ನಮ್ಗೆ ಹ್ಮ್
ಪಾಪ ಮೂಗ್ ಪ್ರಾಣಿಗಳು ಅವು, ಅವಕ್ಕೆ ಬಾಯಿ ಇಲ್ಲ ಮಾ ಮಾತಾಡೋಕ್ಕೆ, ಹೊಟ್ಟೆ ಹಸಿವು ಅಂತ ಕೇಳೋಕ್ಕೆ ಬಾಯಿ ಇಲ್ಲ.
ನಾವು ಅದಕ್ಕೋಸ್ಕರನೇ ಅಲ್ಲಿಂದ
ನಾವೇ ತಿಳ್ಕೊಂಡು
ಏನಂದ್ರೆ ನಮ್ಗಾದ್ರೆ ಊ- ಆ, ಹೊಟ್ಟೆ ಹಸಿದ್ರೆ ಊಟ ಬೇಕು ಅಂತ ಕೇಳಕ್ಕೆ ಬಾಯಿ ಇರುತ್ತೆ. ಸೊ ಅವಕ್ಕೆ ನೋಡಿ, ನಾವು ಬಂದಾಗ ಹೆಂಗ್ ಗಬ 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 ಅಂತ ತಿಂದ್ವು ಅಂದ್ರೆ.
ಏನು ಮುದ್ದಿಸುತ್ತೆ ಹಂಗೆ ಬಂದು, ಅವೆರಡೂ ಬಂದು ಮುದ್ದಿಸ್ತಾ ಇದಾವೆ ಹಂಗೆ ನನ್ನ.
ಹ್ಮ್ ಸೊ ಇವತ್ತು ನಾವು ಬರ್ದೇ ಇದ್ದಿದ್ರೆ ಪಾಪ ಎಷ್ಟು ಇವ- ಯಾವ ಹೊಟ್ಟೆ ಹಸ್ಕೊಂಡು ಮಲಗ್ತಿದ್ವೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಮೇಯ್ನು ಅವಕ್ಕೆ ಅಂತಾನೆ ಊಟ ಎಲ್ಲ ಕಲ್ಸ್ಕೊಂಬಂದು ಹಾಕಿದ್ವಿ. ಅಂದ್ರೆ ನಮ್ಮನೆ ಹತ್ರ ಇರೋ ನಾಯಿಗೆ ಊಟ ಹಾಕಿದ್ವಿ. ಸೊ ಅಲ್ಲಿ ಹಾಕ್ಬಿಟ್ಟು ಸೀದಾ ಇಲ್ಲಿಗೆ ಬಂದ್ವಿ. ಇವಕ್ಕೆ ಅಂತಾನೆ ಎಕ್ಸ್ಟ್ರಾ ಈಗ ನಮ್ಮಮ್ಮ ಒಂದು ತಪ್ಪಲೆಯಲ್ಲಿ ಅನ್ನ ಮಾಡಿ ಇಡ್ತಾರೆ ಈಗ. ಸೊ ಹೆಂಗಿದ್ರು ಚಿಕನ್ ಸಾರು ಉಳ್ದೇ ಉಳಿಯುತ್ತೆ. ಸೊ ಅದನ್ನ ಇದು ಏನೋ ಇವತ್ತು ಏನು ಗೊತ್ತಾ, ಮೂಳೆ ಯಾವ್ದು ಕಚ್ಚುತ್ತೋ ಅದ್ರ ಹತ್ರ ಓಡೋಗುತ್ತೆ ಕಣಮ್ಮ.
<laughs>
ಸೊ ಏನಂದ್ರೆ ಊಟ ಹಾಕಿದ್ರೆ ಅವಕ್ಕೂ ಹೊಟ್ಟೆ ತುಂಬ ತಿಂತವೆ, ನೆಮ್ಮದಿಯಿಂದ ಮಲಗ್ತವೆ. ಸೊ ನಾವು ಮನುಷ್ಯರು, ಏಯ್
ಏಯ್
ಏ ಸುಮ್ಮನೆ ಕೆಂಚ.
ನಾವು ಮನುಷ್ಯರು ನಾವು ಅರ್ಥ ಮಾಡ್ಕೊಂಡು ಪ್ರಾಣಿಗಳಿಗೆ ಊಟ ಹಾಕ್ಬೇಕು. ಸೊ ಓಕೆ, ಇನ್ನ ಹೊರಡ್ತೀವಿ ನಾವು ಇಲ್ಲಿಂದ. ಚೆರಿ ನೋಡು, ಎರಡು ಚೆರಿ ತರ್ಸು. ಏನಪ್ಪ ಚೆರಿ?
ಏನಪ್ಪ? ಏ ಆಗಲ್ಲಪ್ಪ ನನ್ನ ಕೈಲಿ.
ಓಕೆ, ಇನ್ನ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ take care.
Bye bye, love you all.